ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಶಾರ್ಟ್ ಅಪ್ಡೇಟ್ ನಿಮಗೆ ಕೊಡತ್ನು. ಯೂಟ್ಯೂಬರ್ ಆಗಿದ್ರೆ, ನೀವೇನಾರ ಹೊಸ ಯೂಟ್ಯೂಬರ್ ಆಗಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡತ್ತಿದ್ದೀರಿ, ಸೊ ಫ್ರೆಂಡ್ಸ್, ಅಥವಾ ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡತ್ತಿದ್ರಪ್ಪ ಅಂದ್ರೆ ಈ ಒಂದು ವಿಡಿಯೋ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತೆ ನಿಮಗೆ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಮಿಸ್ ಮಾಡ್ಕೊಕ್ ಹೋಗಬೇಡ್ರಿ. ಮತ್ತು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ನಾಗ ಶೇರ್ ಮಾಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ನು ಕೊಡಿರಿ, ಚಾನಲ್ಗೆ ಸಪೋರ್ಟ್ನು ಮಾಡಿರಿ ಮತ್ತು ಸಬ್ಸ್ಕ್ರೈಬ್ನು ಆಗಿರಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಎಷ್ಟು ಇಂಪಾರ್ಟೆಂಟ್ ಐತಪ್ಪ ಅಂತ ನಿಮಗೆ ಶಾರ್ಟ್ ವಿಡಿಯೋ ಎಲ್ಲ ಯಾರೆಲ್ಲ ಹಾಕಬೇಕಂತ ಅನ್ಕೊಂಡಿರಲ್ಲ, ಅವ್ರಿಗೆ ಈ ಒಂದು ವಿಡಿಯೋ ಭಾಳ ಯೂಸ್ಫುಲ್ ಆಗೈತಿ. ಯಾಕಂಬ ಅಂದ್ರೆ ಮುಂದೊಂದು ದಿವಸ ನಿಮಗೆ ರೀಯೂಸ್ ಕಂಟೆಂಟ್ ಅಂತ ಬರ್ಬೋದು, ಅಥವಾ ಕಾಪಿರೈಟ್ ಕ್ಲೈಮ್ನು ಬರ್ಬೋದು, ಅಥವಾ ಕಮ್ಯುನಿಟಿ ಗೈಡ್ಲೈನ್ಸ್ನು ಬರ್ಬೋದು, ಅಥವಾ ನಿಮ್ಮ ಶಾರ್ಟ್ ವಿಡಿಯೋನು ಡಿಲೀಟ್ ಆಗ್ಬೋದು, ನೀವು ಹಾಕಿದಂಥ ಶಾರ್ಟ್ ವಿಡಿಯೋಗಳು ಡಿಲೀಟ್ ಆಗ್ಬೋದು. ಸೊ ಫ್ರೆಂಡ್ಸ್, ಈ ನಾಲ್ಕು ಪ್ರಾಬ್ಲಮ್ ಒಳಗೆ ಯಾವ್ದಾರ ಒಂದು ಪ್ರಾಬ್ಲಮ್ ಬರ್ಬೋದು ನಿಮಗೆ. ಸೊ ಫ್ರೆಂಡ್ಸ್, ಅದಕ್ಕೆ ಹೇಳಕತ್ತ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗೈತೆ ನಿಮಗೆ ಈ ಒಂದು ವಿಡಿಯೋ. ಸೊ ಫ್ರೆಂಡ್ಸ್, ಶಾರ್ಟ್ ವಿಡಿಯೋ ಯಾರೆಲ್ಲ ಹಾಕ್ತಾರಲ್ಲ, ನೀವು ಒಂದು ಫ್ರೆಂಡ್ ಸರ್ಕಲ್ನಾಗ ಯಾರೆಲ್ಲ ಹೊಸ ಯೂಟ್ಯೂಬರ್ದಾರೋ ಅಥವಾ ನೀವು ಯಾರು ಹಾಕ್ತಿದ್ರಪ್ಪ ಅಂದ್ರೆ ಈ ವಿಡಿಯೋನ ನೋಡ್ರಿ ಅಂತ ಹೇಳ್ತನು. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು. ಸೊ ಫ್ರೆಂಡ್ಸ್, ಯಾವ ಒಂದು ಇನ್ಫಾರ್ಮೇಷನ್, ಯಾವ ಒಂದು ಅಪ್ಡೇಟ್ನ ಹೇಳಕ್ಕೆ ಹೊಂಟನ ಅಂತೇಳಿ. ಸೊ ಫ್ರೆಂಡ್ಸ್, ನಿಮಗೆ ಮೊದಲಿಗೆ ಹೇಳೋದಾದ್ರೆ ನಾನು ಶಾರ್ಟ್ ವಿಡಿಯೋ ಯಾರೆಲ್ಲ ಅಪ್ಲೋಡ್ ಮಾಡ್ತಿರ್ಲೆ, ಅದ್ರೊಳಗೆ ಬಂದು ನೀವು ಏನಾರ ಮ್ಯೂಸಿಕ್ನ ಯೂಸ್ ಮಾಡೋರಾಗಿದ್ರಪ್ಪ ಅಂದ್ರೆ, ಅಥವಾ ನೀವು ಯಾವುದೋ ಒಂದು ಸಾಂಗ್ನ ಯೂಸ್ ಮಾಡೋರಾಗಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿರಲಿ, ಅಲ್ಲಿ ಯೂಟ್ಯೂಬ್ನವರು ಏನು ಕೊಟ್ಟಿರ್ತಾರಲ್ಲ, ಅವ್ರ ಒಂದು ಮ್ಯೂಸಿಕ್ ಅನ್ನೋ ಒಂದು ಆಪ್ಷನ್ನ ಕೊಟ್ಟು ಏನು ಸಾಂಗ್ಗಳನ್ನ ಫೋಲ್ಡರ್ ಲೈಬ್ರರಿ ಏನು ಇರ್ತೈತಿ ಆಲ್ಬಮ್ಸ, ಅದ್ರೊಳಗೆ ನೀವು ಯೂಸ್ ಮಾಡ್ತಾಯಿದ್ರಪ್ಪ ಅಂದ್ರೆ, ಅಥವಾ ಇನ್ನೊಬ್ಬರ ಸಾಂಗ್ನ ನೀವು ಡೈರೆಕ್ಟಾಗಿ ಆಡಿಯೋ ಆಗಿ ಕನ್ವರ್ಟ್ ಮಾಡ್ಕೊಂತ ನೀವು ಫೇಸ್ ಕೊಟ್ಟು ರೀಲ್ಸ್ ಮಾಡೋರಾಗಿದ್ರಪ್ಪ ಅಂದ್ರೆ ಯೂಟ್ಯೂಬ್ನ್ಯಾಗ, ಅಥವಾ ಕ್ಯಾಮ್ರಾ ಕಂಟೆಂಟ್ಗಳನ್ನ ಕೊಟ್ಟು ನೀವು ಶಾರ್ಟ್ ಸ್ಟೇಟಸ್ ಹಾಕೋ ಒಂದು ರೇಂಜ್ಗೆ ಸಾಂಗ್ನ ರೀಲ್ಸ್ನ ಕ್ರಿಯೇಟ್ ಮಾಡಿ ಯೂಟ್ಯೂಬ್ನ ಅಪ್ಲೋಡ್ ಮಾಡೋರಾಗಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿರಲಿ, ನಿಮಗೆ ಪ್ರಾಬ್ಲಮ್ಸ್ ಏನು ಬರೋದಿಲ್ಲ. ಸಪೋಸ್ ಇನ್ನೊಬ್ಬರು ವಿಡಿಯೋ ಅಂದ್ರೆ ಆಲ್ರೆಡಿ ಆ ಒಂದು ವಿಡಿಯೋ ಅಪ್ಲೋಡ್ ಆಗಿರ್ತೈತಿ, ಅದ ವಿಡಿಯೋನ ಡಿಕ್ಟು ಡಿಕ್ಟ್ ಏನೂ ನೀವು ಮಿಸ್ಟೇಕ್ ಮಾಡ್ಲಾರ್ದನ ಡೈರೆಕ್ಟಾಗಿ ನೀವು ಅಪ್ಲೋಡ್ ಮಾಡಿದ್ರಪ್ಪ ಅಂದ್ರೆ ನಿಮಗೆ ಗೈಡ್ಲೈನ್ಸ್ ಬರ್ತೈತಿ, ಮತ್ತು ಸ್ಟ್ರೈಕ್ ಬರ್ತೈತಿ, ಮತ್ತು ನಿಮಗೆ ರೀಯೂಸ್ಡ್ ಕಂಟೆಂಟ್ ಅಂತೇಳಿ ಬರ್ತೈತಿ. ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿರಲಿ, ನೀವೇನಾರ ಹಂಗೆ ಒಂದು ವೇಳೆ ಏನಾರ ನೀವು ಆ ಥರ ಮಾಡ್ಬೇಕಂತ ಅನ್ಕೊಂಡಿದ್ರಪ್ಪ ಅಂದ್ರೆ, ನೀವು ಡೈರೆಕ್ಟಾಗಿ ನೀವು ಒಂದು ಪೇಸ್ ಕೊಟ್ಟು ನೀವೇನಾರ ಸಾಂಗ್ಗಳನ್ನ ಕ್ರಿಯೇಟ್ ಮಾಡಿದ್ರೆ ನಡೀತೈತಿ, ಯಾವುದೇ ಥರ ಪ್ರಾಬ್ಲಮ್ ಬರೋಂಗಿಲ್ಲ. ಅಥವಾ ಬೇರೆ ಕಡೆ ಒಂದು ಕ್ಯಾಮ್ರಾನ ಇಟ್ಟು ನೀವು ವಿಡಿಯೋಗಳನ್ನ ಅಥವಾ ಕ್ಯಾಮ್ರಾನ ವಿಡಿಯೋ ಮಾಡಿ ರೆಕಾರ್ಡ್ ಮಾಡಿ ಸಾಂಗ್ನ ಕ್ರಿಯೇಟ್ ಮಾಡಿ ಹಾಕಿದ್ರಪ್ಪ ಅಂದ್ರೆ ಅದಕ್ಕೂ ಏನೂ ಥರ ಪ್ರಾಬ್ಲಮ್ ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ಪ್ರಾಬ್ಲಮ್ನ ನನಗೊಬ್ಬರು ಕಮೆಂಟ್ ಮಾಡಿದರು, ಒಬ್ಬ ಆಡಿಯನ್ಸ, ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನನ್ನ ಒಬ್ಬರು ವ್ಯೂವರ್ಸ್ ಆಗಿರ್ಬೋದು ಅವರು. ಸೊ ಫ್ರೆಂಡ್ಸ್, ಅವರು ನನಗೆ ಕಮೆಂಟ್ ಮಾಡಿದರು, ಏನಾಗತ್ತಪ್ಪ ಅಂದ್ರೆ, ಸೊ ಫ್ರೆಂಡ್ಸ, ನಾವು ಈಗ ಬೇರೆ ಒಂದು ವಿಡಿಯೋನ ನಾವು ಒಂದು ಚಾನಲ್ದಾಗ ಅಪ್ಲೋಡ್ ಮಾಡ್ತೀವಿ, ಶಾರ್ಟ್ ವಿಡಿಯೋ ಮಾಡಿ, ಅವಾಗ ನಮ್ಮ ಪ್ರಾಬ್ಲಮ್ ಏನಾರು ಆಕೈತಿನ, ಅಥವಾ ನಾವು ಸಾಂಗನ್ನು ಒಬ್ರದ್ದು ಯೂಸ್ ಮಾಡಿರ್ತೀವಿ, ಆ ಸಾಂಗ್ನ ನಾವು ಫೇಸ್ ಕೊಟ್ಟ ವಿಡಿಯೋ ಮಾಡಿರ್ತೀವಿ, ಅದಕ್ಕೆ ಏನಾರು ಪ್ರಾಬ್ಲಮ್ ಬರ್ತದನ್ನ ಕೇಳಿದರು. ಸೊ ಫ್ರೆಂಡ್ಸ, ನೀವೇನು ನಿಮ್ಮದೊಂದು ಒರಿಜಿನಾಲಿಟಿನ ತೋರಿಸಿ, ನಿಮ್ಮದೊಂದು ಕ್ಯಾಮ್ರಾ ಕಂಟೆಂಟ್ನ ತೋರಿಸಿ ಏನು ನೀವು ವಿಡಿಯೋ ಮಾಡ್ತಿರ್ಲೆ, ಅದಕ್ಕೆ ನೀವು ಯೂಟ್ಯೂಬ್ನಾಗ ಇರುವಂಥ ಯಾವುದೋ ಒಂದು ಸಾಂಗ್ನ, ಅದು ಯೂಟ್ಯೂಬ್ನಾಗ ಇರುವಂಥ ಯಾವುದೋ ಒಂದು ರೀಲ್ಸಿನ ಮ್ಯೂಸಿಕ್ನ ನೀವು ಯೂಸ್ ಮಾಡಿದರೆ ಏನೂ ಥರ ಪ್ರಾಬ್ಲಮ್ ಬರೋಂಗಿಲ್ಲ.
ಸಪೋಸ್ ನೀವು ಅದನ್ನು ಬಿಟ್ಟು ಡಿಕ್ ಟು ಡಿಕ್ಟ್ ಹೆಂಗಿದ್ದಂಗೆ ವೀಡಿಯೋನ ಹಾಕ್ತೀವಿ, ಅಪ್ಲೋಡ್ ಮಾಡ್ತೀವಿ ಅಂದ್ರೆ ನಿಮಗೆ ಪ್ರಾಬ್ಲಮ್ ಬರ್ತೈತೆ. ನಿಮ್ಮದು ಅಂತೇಳಿ ಒಂದು 50% ಏನಾರ ಒಂದು ಒರಿಜಿನಾಲಿಟಿ, ನಿಮ್ಮದು ಒಂದು ವೆರಿಫಿಕೇಷನ್ ಏನಾರು ಇರಬೇಕಲ್ಲಿ, ಒಂದು 50% ಎಫರ್ಟ್ ಅನ್ನೋದು ನಿಮ್ದು ಇರ್ಬೇಕಲ್ಲಿ. ಅಂದ್ರೆ ನಿಮ್ಮ ಚಾನಲ್ ಕೈ ಯಾವ್ದು ಏನೂ ಪ್ರಾಬ್ಲಮ್ ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ಹೊಸ ಯೂಟ್ಯೂಬರ್ಲ್ಲ ಯಾರ್ಯಾರು ಇದ್ದಿರಲಿ, ಈ ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದ್ನಾಗ ಸ್ವಲ್ಪ ಕೇರ್ಫುಲ್ಲೇ ಇರ್ರಿ. ಇದ್ರ ಒಳಗೆ ಬಂದ್ಬಿಟ್ಟು ಎಕ್ಯುರೇಟ್ ರೂಲ್ಸ್ ಅಂತ ಏನಿಲ್ಲ, ನಾ ಹೇಳುವಂಥ ರೂಲ್ಸ್ಗಳನ್ನ ಬರೀ ನೀವು ಅಷ್ಟೇ ಫಾಲೋ ಮಾಡಿರಿ, ನಿಮ್ಮ ಚಾನಲ್ ಸ್ವಲ್ಪ ಸೇಫ್ ಆಗೈತೆ. ಅಂದ್ರೆ ನೀವು ಅದನ್ನ ಬಿಟ್ಟು ನೀವು ಮಾನಿಟೈಸೇಷನ್ ಆನ್ ಮಾಡ್ಕೊಂಡು ಅವಾಗ ನೀವು ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ಕೊತ ಬಂದ್ರಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗೈತಿ. ಈಗ ಸದ್ಯದಾಗ ಹೊಸ ಯೂಟ್ಯೂಬರ್ಲಿ ಯಾರ್ಯಾರು ಇದಿರಲಿ, ನೀವು ಅಷ್ಟು ಮೀರಿ ನಿಮ್ಗೆ ಏನಾರು ಸಾಂಗ್ಗಳು ಹಾಕಬೇಕು ಅನಿಸ್ತಪ್ಪ ಅಂದ್ರೆ ನೀವು ಒಂದು ಪೇಸ್ ಕೊಡಿರಿ, ಇಲ್ಲಾಂದ್ರೆ ನೀವೇ ಏನಾರು ಎಡಿಟ್ ಮಾಡ್ಕೊಂಡು ನಿಮ್ದೊಂದು ವಾಯ್ಸ್ ಕೊಟ್ಟು ಅಥವಾ ನೀವು ಏನಾರು ಮಾಡ್ಕೋಬೋದು. ಅದರಿಂದ ಏನೂ ಪ್ರಾಬ್ಲಮ್ ಬರೋಂಗಿಲ್ಲ. ಅದನ್ನು ಬಿಟ್ಟು ನೀವು ಡಿಟ್ ಟು 100% ಹೆಂಗಿದ್ದಂಗೆ ವೀಡಿಯೋನ ಇಳ್ಸಕ್ಕೆ ಹೋಗ್ಬೇಡ್ರಿ, ಅಪ್ಲೋಡ್ ಮಾಡೋಕೆ ಹೋಗ್ಬೇಡ್ರಿ. ಸೊ ಫ್ರೆಂಡ್ಸ್, ಈ ಒಂದು ವೀಡಿಯೋ ನಿಮ್ಗೆ ಹೆಂಗೆ ಅನಿಸ್ತಿ, ಈ ಒಂದು ಅಪ್ಡೇಟ್ ನಿಮ್ಗೆ ಹೆಂಗೆ ಅನಿಸ್ತಿ ಹೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಈ ಒಂದು ಅಪ್ಡೇಟ್ ಯಾರೆಲ್ಲ ಕಮೆಂಟ್ ಮಾಡಿದ್ರಲ್ಲ ನನಗೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ರಿ ಅಂತೇಳಿ, ಅವ್ರಿಗೂ ಅಥವಾ ಮತ್ತು ಇನ್ನೊಬ್ರಿಗೂ ಎಲ್ಲರಿಗೂ ಆಕತಿ ಈ ಒಂದು ವೀಡಿಯೋಕ್ಕೆ ಆನ್ಸರ್. ಸಪೋಸ್ ನೀವು ಮತ್ತೆ ಮುಂದಿನ ಒಂದು ವೀಡಿಯೋದಾಗ ಇಂಥ ಒಂದು ಬೆಸ್ಟ್ ಟಾಪಿಕ್ನ ತೊಗೊಂಬರ್ತನೋ, ನೀವು ಯಾವ ಒಂದು ಪ್ರಶ್ನೆಗೆ ಕಮೆಂಟ್ ಮಾಡ್ತಿರಲಿ ಆ ಒಂದು ಪ್ರಶ್ನೆಗೆ ವೀಡಿಯೋ ಮುಖಾಂತರ ನಿಮ್ಗೆ ಆನ್ಸರ್ ಅನ್ನೋದು ಕೊಡ್ತೀನಿ. ಸೊ ಫ್ರೆಂಡ್ಸ್, ಈ ಒಂದು ವೀಡಿಯೋನ ನೋಡಿದ್ದಕ್ಕೆ thanks ಅಂತೇಳಿ ಮತ್ತು ನೀವು ಮುಂದಿನ ಒಂದು ವೀಡಿಯೋದಾಗ ಭೇಟಿ ಹಾಕೋನು. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.